ನಮಸ್ಕಾರ ಎಲ್ಲರಿಗೂ, welcome back to my channel Tales by Savitashree Kannada. ಇವತ್ತು ನಿಮ್ಗೆ ಚೂಡಿದಾರ ಟಾಪ ಯಾವ ರೀತಿ ಕಟ್ ಮಾಡೋದು ಅಂತ ಹೇಳ್ಕೊಡಕತ್ತೀನಿ. ನಾನು ಲೈನಿಂಗ್ ಒಳಗೆ ತೋರಿಸ್ತೇನೆ ನಿಮ್ಗೆ, ಯಾಕಂದ್ರೆ ಪ್ಲೇನ್ ಆಗಿರೋದ್ರಿಂದ ನಿಮ್ಗೆ ನೋಡ್ಲಿಕ್ಕೂ ಈಸಿ ಆಕತಿ, ಹಾಗಾಗಿ ಲೈನಿಂಗ್ ಒಳಗೆ ತೋರಿಸ್ತೀನಿ. ಈಗ ಟೂ ಮೀಟ್ರ್ ಲೈನಿಂಗ್ ಐತಿದು. ಈ ಥರ ಕರೆಕ್ಟಾಗಿ ಡಬಲ್ ಫೋಲ್ಡ್ ಈ ಕಡೆ ಓಪನ್ ಐತಿ ಎರಡು ಸೈಡ. ಈ ಥರ ಡಬಲ್ ಹಾಕ್ಕೊಂಡಿನಿ ನಾನು. ಈ ಥರ ನೀವು ಈ ಥರ ಕ್ಲೋಸ್ ಐತಿ, ಈ ಕಡೆನೂ ಕ್ಲೋಸ್ ಐತಿ, ಈ ಕಡೆ ಓಪನ್ ಐತೆಲ್ಲ. ಅವರು ಬಾಡಿ ಮೆಜರ್ಮೆಂಟ್ ಕೊಟ್ಟಿಲ್ಲ, ಟಾಪ್ ಮೆಜರ್ಮೆಂಟ್ ಕೊಟ್ಟಾರು. ಟಾಪ್ ಮೆಜರ್ಮೆಂಟ್ ತೊಗೊಳ್ತಾನ ನಿಮ್ಗೆ ಹೇಳ್ಕೊಡ್ತೀನಿ ನಾನು. ಫಸ್ಟಿಗೆ ನಾ ಟಾಪ್ ಲೆಂತ್ ನೋಡೋಣ. ತರ್ಟಿ ಸೆವೆನ್ ಐತಿದು ಲೆಂತ್. ತರ್ಟಿ ಸೆವೆನ್ನೇ ಇಟ್ಕೊಳ್ಳೋಣ ಈಗ ಕರೆಕ್ಟಾಗಿ. ಎಷ್ಟು ಲೈನಿಂಗ್ ಒಳಗೆ ಎಷ್ಟು ಲೆಂತ್ ಇರ್ತೈತಲ್ಲ ಅಷ್ಟು ಲೆಂತ್ ಕರೆಕ್ಟಾಗಿ ಇಟ್ಕೋಬೇಕು. ತರ್ಟಿ ಸೆವೆನಿಗೆ ಒಂದು ಮಾರ್ಕ್ ಹಾಕ್ತಾನೆ ಈಗ. ಇವಾಗ ಶೋಲ್ಡ್ರ್ ನೋಡೋಣ. ನೀಟಾಗಿ ಇಟ್ಕೋರಿ. ಹನ್ನೊಂದುವರೆ ಐತಿದು. ಹನ್ನೊಂದುವರೆಗೆ ಒಂದು ಇಂಚ್ ಸೇರಿಸ್ಕೋಬೇಕು. ಹನ್ನೆರಡೂವರೆ ಆಯ್ತು. ಹನ್ನೆರಡೂವರೆ ಒಳಗೆ ಎರಡು ಭಾಗ ಮಾಡ್ಕೋಬೇಕು. ಆರು ಕಾಲು ಇಂಚ್ ಆತು, ಆರು ಪಾವು ಇಂಚ್ ಆತು. ಅಷ್ಟನ್ನ ಹಾಕೋರಿ ನೀವು ಇಲ್ಲೇ. ಆಮೇಲೆ ಇಲ್ಲಿ ಎಷ್ಟು ತೊಗೊಂಡಿಲ್ಲ ಇಲ್ಲಿನೂ ಅಷ್ಟ ಹಾಕೋಬೇಕು. ಒಂದು ಪಾವು ಇಂಚ್ ಜಾಸ್ತಿ ಹಾಕೊಂಡ್ರು ನಡಿತೈತಿ. ಆರೂವರೆ ಹಾಕೊಳಕತ್ತೀನಿ ನಾನು. ಆರ್ಮ್ ಹೋಲ ಆರೂವರೆ ಹಾಕೊಳಕತ್ತೀನಿ. ಬಗಲ್ ಏನೈತಿ ಆರೂವರೆ ಇಳಿಸ್ಕೊಂಡಿನಿ. ಆಮೇಲೆ ಇಲ್ಲಿ ಒಂದು ಸ್ಟ್ರೇಟ್ ಲೈನ್ ಹಾಕೊಂಡ್ಬಿಡೋನು.
ಈ ಥರ ಲೈನ್ ಹಾಕೊಂಡಿಲ್ಲ. ಇವಾಗ ಚೆಸ್ಟ್ ಮೆಜರ್ಮೆಂಟ್ ನೋಡೋಣ. ಕರೆಕ್ಟಾಗಿ ಈ ಥರ ಬಗ್ಲಿಗೆ ಹಚ್ಚೆ ನೋಡ್ಕೋಬೇಕು. ಚೆಸ್ಟ್ ಮೆಜರ್ಮೆಂಟ ಹದಿನೆಂಟುವರೆ ಐತಿದು. ಇದ್ರಾಗ ಎರಡು ಭಾಗ ಮಾಡಿ ಇಡೋನು. ಒಂಬತ್ತು ಕಾಲು ಇಂಚ್ ಬರ್ತೈತಿ ಹದಿನೆಂಟುವರೆಗೆ. ಎಕ್ಸ್ಟ್ರಾ ಏನೈತಿ ಮಾರ್ಜಿನಿಗೆ ಟೂ ಇಂಚ್ ತೊಗೊಳಕತ್ತೀನಿ ನಾನು. ಇವಾಗ ಶೇಪ್ ಹಾಕೊಳ್ಳೋಣ ಬಗಲ್ದು. ಇದ್ರೊಳಗೆ ಹಾಫ್ ಮಾಡ್ಕೊಳ್ಳೋಣ. ಇಲ್ಲಿಂದ ಸ್ಟೇ ಶೇಪ್ ಸ್ಟಾರ್ಟ್ ಮಾಡೋಣ. ಆಮೇಲೆ ಇಲ್ಲಿ ಒಂದು ಇಂಚ್ ಹಾಕೊಂಡಿನಿ ನಾನು. ಈ ಥರ ನೀವು ಕನ್ಫ್ಯೂಸ್ ಆಕಿತ್ತಂದ್ರೆ ಈ ಥರ ನೀವು ಶೇಪ್ ಹಾಕೊಂಡ ಈ ಪಾಯಿಂಟ್ ಹಾಕೊಂಡ ನೀವು ಈ ಥರ ಶೇಪ್ ಕೊಡ್ಬೋದು. ಬಗಲ್ ಶೇಪ್ ಚೆಕ್ ಮಾಡೋಣ. ಈಗ ಎಷ್ಟು ಬೇಕು ನೋಡೋಣ, ಅವ್ರ ಬಗಲು ಎಷ್ಟೈತೆ ನೋಡೋಣ. ಕರೆಕ್ಟಾಗಿ ಹಿಂಗೆ ಇಟ್ಕೋರಿ. ಇಟ್ಕೊಂಡ ಕರೆಕ್ಟಾಗಿ ಎಂಟು ಇಂಚ್ ಐತಿದು. ನಮಗೆ ಎಂಟು ಇಂಚ್ ಬರಬೇಕಿದು. ಕರೆಕ್ಟಾಗಿ ಈ ಥರ ಇಟ್ಕೋರಿ. ಕರೆಕ್ಟಾಗಿ ಎಂಟು ಪಾವು ಇಂಚ್ ಬರಾಕ್ತೈತಿ, ನಡಿತೈತಿ. ಅಷ್ಟು ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ನಡಿತೈತಿ. ಸ್ವಲ್ಪ ಇದು ಟೈಟ್ ಅನಿಸ್ತೈತಿ ನನಗೆ ಅವ್ರ ಸೈಜಿಗೆ, ಅವ್ರ ಚೆಸ್ಟ್ ಮೆಜರ್ಮೆಂಟಿಗೆ ಇದೇನೈತಿ ಸ್ವಲ್ಪ ಟೈಟ್ ಅನ್ಸೈತಿ ನನಗೆ. ಅದಕ್ಕಾಗಿ ಒಂದು ಹಾಫ್ ಇಂಚ ಎಕ್ಸ್ಟ್ರಾ ಬಂದೈತಿ, ಇದ್ರೂ ಪರವಾಗಿಲ್ಲ. ಇವಾಗ ಲೆಂತ್ ನೋಡ್ಕೊಳ್ಳೋಣ, ವೇಸ್ಟ್ ಲೆಂತ್, ಆಮೇಲೆ ಓಪನ್ ನೋಡ್ಕೊಳ್ಳೋಣ. ಸೈಡ್ ಓಪನ್ ಅದಾವಲ್ಲ ಅವು ಎಲ್ಲಿಗಿದಾವ ನೋಡ್ಕೊಳ್ಳೋಣ. ಫಸ್ಟ್ ಒಂದು ಸೈಡ್ ಓಪನ್ನಿಗೆ ಈ ಥರ ಮಾರ್ಕ್ ಹಾಕೊಂಡಿನಿ ನಾನು. ಆಮೇಲೆ ವೇಸ್ಟ್ ಎಲ್ಲಿ ನಿಮ್ಗೆ ಈ ಥರ ಇಲ್ಲಿ ಕರ್ವ್ ಆಗಿರ್ತೈತಲ್ಲ, ಕರ್ವ್ ಅದಲ್ಲೇ ಒಂದು ಈ ಥರ ಮಾರ್ಕ್ ಹಾಕೋರಿ. ಹಾಕೊಂಡೆ ಈಗ ಮಾರ್ಕ್ ಮಾಡಿ ನೋಡೋಣ. ಹದಿಮೂರುವರೆಗೆ ಐತಿದ್ದು ವೇಸ್ಟ್ ಲೆಂತ. ಆಮೇಲೆ ಸ್ಲಿಟ್ ಏನು ಸ್ಪ್ಲಿಟ್ ಮಾಡ್ತೀವಲ್ಲ ನಾವಿಲ್ಲಿ ಓಪನ್ ಸೈಡ್ ಓಪನ್ ಕಟ್ ಐತಲ್ಲ ಇಲ್ಲಿ, ಈ ಕಟ್ಟನ್ ಕಟ್ಟಿನ ಲೆಂತ್ ಇಪ್ಪತ್ತೊಂದು ಐತಿ. ಇವಾಗ ಮಾರ್ಕ್ ಮಾಡ್ಕೊಳ್ಳೋಣ. ಇಲ್ಲಿಂದ ಹದಿಮೂರುವರೆ ಐತಲ್ಲ, ಹದಿನಾಲ್ಕು ಅರ್ಧ ಇಂಚ ಹೆಚ್ಚಿಗೆ ಸೇರಿಸ್ಕೊಂಡಿನಿ ನಾನು. ಇಲ್ಲೊಂದು ಮಾರ್ಕ್ ಮಾಡ್ಕೋಬೇಕು. ಹಂಗೆ ಇಪ್ಪತ್ತು ಇಪ್ಪತ್ತೊಂದು ಐತಲ್ಲ ಅದು, ಸಾರಿ ಇಪ್ಪತ್ತುವರೆ ಏನೈತ, ಹಾಂ ಇಪ್ಪತ್ತೊಂದಕ್ಕೆ ನಾ ಒಂದು ಮಾರ್ಕ್ ಹಾಕೊಂಡೀನಿ. ಇವಾಗ ಇದಕ್ಕೆ ಲೈನ್ ಹಾಕೊಳ್ಳೋಣ. ಇವಕ್ಕೆ ಈ ಥರ ಲೈನ್ ಹಾಕೊಂಡಿನಿ. ಇವಾಗ ವೇಸ್ಟ್ ರೌಂಡ್ ನೋಡೋಣ. ಅದೇನು ಮಾರ್ಕ್ ಹಾಕೊಂಡಿವಲ್ಲ ನಾವಿಲ್ಲೇ, ಆ ಮಾರ್ಕನ್ನ ಸ್ಟೇಟ ಈ ಥರ ವೇಸ್ಟ್ ರೌಂಡ್ ನೋಡ್ಕೋಬೇಕು. ಇದೂ ಹದಿನೆಂಟು ಇಂಚ್ ಐತಿ. ಹದಿನೆಂಟರೊಳಗೆ ಎರಡು ಭಾಗ ಮಾಡಿ ಈ ಥರ ನೀವು ಒಂಬತ್ತು ಇಂಚಿಗೆ ಒಂದು ಮಾರ್ಕ್ ಹಾಕೋರಿ. ಆಮೇಲೆ ಇಲ್ಲೇ ಕಟ್ ಓಪನ್ ಇದ್ದಲ್ಲೇ ಸೀಟ್ ರೌಂಡ್ ಐತಲ್ಲ, ಇದು ಸೀಟ್ ರೌಂಡ ಮೆಜರ್ಮೆಂಟ್ ತೊಗೊಳ್ಳೋಣ.
ಇಪ್ಪತ್ತುವರೆ ಐತಿ. ಇಪ್ಪತ್ತುವರೆ ಎರಡು ಭಾಗ ಮಾಡಿ ಹಾಕೋರಿ, ಹತ್ತು ಕಾಲು ಬರ್ತೈತಿ. ಇದು ಅರ್ಥ ಆಗೈತೆ ಅನ್ಕೊಂಡಿನಿ. ಮಾರ್ಜಿನ್ ಇಲ್ಲಿ ಎರಡು ಇಂಚ್ ಎಕ್ಸ್ಟ್ರಾ ತೊಗೊಂಡಿವಲ್ಲ, ಇಲ್ಲಿನೂ ಎರಡು ಇಂಚ್ ಎಕ್ಸ್ಟ್ರಾ ತೊಗೋಬೇಕು. ಇಲ್ಲಿ ಎಷ್ಟು ತೊಗೋಬೇಕಪ್ಪ ಅದು ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ಇಲ್ಲಿ ಎರಡು ಇಂಚ್ ತೊಗೋಬೇಡ್ರಿ, ಇಲ್ಲೇ ಒಂದೇ ಇಂಚ್ ಎಕ್ಸ್ಟ್ರಾ ತೊಗೋಬೇಕು ನಾವು. ಯಾಕಂದ್ರೆ ಕಟ್ಟ ಹೊಲ್ಕೋದಿರ್ತೈತಲ್ಲ ಇಲ್ಲೇ, ಹಂಗಾಗಿ ಎರಡು ಇಂಚ್ ಬಂದ್ರೆ ಅದು ಕರೆಕ್ಟಾಗಿ ಬರಂಗಿಲ್ಲ. ಒಂದೇ ಇಂಚ್ ತೊಗೋಬೇಕಿಲ್ಲೇ. ಆಮೇಲೆ ಇಲ್ಲಿ ಕೆಳಗೆ ಇಲ್ಲಿ ಎಷ್ಟು ಇರ್ತೈತೆ ನೋಡ್ಕೋರಿ. ಫಸ್ಟ್ ಹನ್ನೊಂದುವರೆ ಐತಲ್ಲ, ಒಂದು ಪಾವು ಇಂಚ್ ಜಾಸ್ತಿ ಇಟ್ಕೋರಿ. ಪಾವು ಇಂಚ್ ಜಾಸ್ತಿ ಇಟ್ಕೊಂಡು ಇಲ್ಲಿ ಮಾರ್ಕ್ ಹಾಕೋರಿ. ಹನ್ನೊಂದುವರೆ ಐತಿ, ಇಲ್ಲೇ ಪೋನೆ ಹನ್ನೆರಡು ಇಟ್ಕೊಂಡಿನಿ ಅಷ್ಟ. ಇವಾಗ ಇವಕ್ಕೆ ಲೈನ್ ಹಾಕೊಳ್ಳು. ಇದು ಫಿಟ್ಟಿಂಗ್ ಲೈನ್, ಇದು ಇದು cutting ಲೈನ. ಆಮೇಲೆ ಎರಡು ಹಿಂಭಾಗ ಮುಂಭಾಗ ಎರಡು ಹಾಕೊಂಡಿನಿಲ್ಲ ನಾನು. ಇವಾಗ ಒಳಭಾಗನೂ ತಕ್ಕೊಳಕತ್ತೀನಿ ನಾನು. ಒಂದು ಹಾಫ್ ಇಂಚ್ ಒಳಗೆ ಬರ್ಬೇಕಿಲ್ಲೇ. ಈ ಥರ ಶೇಪ್ ಹಾಕೋರಿ, ಇಷ್ಟು ಹಾಕೋಬೇಕು. ಇದು ಚೆಸ್ಟ್ ಮೆಜರ್ಮೆಂಟ್, ವೇಸ್ಟ್, ಆಮೇಲೆ ಸೀಟ್ ರೌಂಡ್ ಎಲ್ಲನೂ ನಿಮ್ಗೆ ಅರ್ಥ ಆಗೈತೆ ಅನ್ಕೊಂಡಿನಿ. ಈ ಥರ ಇವಾಗ ಇದನ್ನ cutting ಮಾಡೋಣ. ಇಲ್ಲೊಂಚೂರು ಕ್ರಾಸ್ ಮ್ಯಾಲೆ ತೊಗೋಬೇಕು, ಒಂಚೂರು ಈ ಕಡೆ ಮ್ಯಾಲೆ ತೊಗೋಬೇಕು. ಯಾಕಂದ್ರೆ ಹೊಲಿಯುವಾಗ ಇಲ್ಲೇ ಸ್ಟಿಚಿಂಗ್ ಮಾಡುವಾಗ ಇಳ್ದಂಗೆ ಆಕತ್ ಕೆಳಗೆ, ಅದಕ್ಕಾಗಿ ಸ್ವಲ್ಪ ಮ್ಯಾಲೆ ತೊಗೊಂಡಿನಿ. ಒಂದು ಹಾಫ್ ಇಂಚ್ ಆದ್ರೆ ಸಾಕು. ಇಷ್ಟ ಇಷ್ಟ ತೆಗ್ದೀನಿ, ಇಷ್ಟು ತೆಗಿಬೇಕು ಸೈಡಿಗೆ. ಆಮೇಲೆ ಇನ್ನೊಂದು ಈ ಥರ ನೀವು ಇದಕ್ಕೆ ನಾಚ್ ಹಾಕೋಬೇಕು. ಇದು ಫಿಟ್ಟಿಂಗ್ದು. ಆಮೇಲೆ ಇಲ್ಲಿ ಕಟ್ ಎಲ್ಲಿಗೆ ಬರ್ತೈತೆ ಅನ್ನೋಂಗ ನೀವೊಂದು ನಾಚ್ ಹಾಕೋಬೇಕಾಕತಿ. ಆಮೇಲೆ ಇಲ್ಲಿ ಇದು ಸ್ವಲ್ಪ ದೊಡ್ಡ ಹಾಕೊಂಡ್ರು ನಡಿತೈತಿ ಇದನ್ನ ಈ ಥರ. ಇನ್ನು ನೆಕ್ ಹಾಕಿ ತೋರಿಸ್ತೀನಿ ನಿಮ್ಗೆ. ನಾ ಕ್ಯಾನ್ವಾಸ್ ನೆಕ್ ಡಿಸೈನ್ ಮಾಡ್ತೇನೆ, ಆದರೂ ನಿಮ್ಗೆ ನೆಕ್ ಹಾಕಿ ತೋರಿಸ್ತೀನಿ ನಿಮ್ಗೆ ಇಲ್ಲೇ.
ನಮ್ಗೆ ಶೋಲ್ಡ್ರ್ ಮೂರು ಇಂಚ್ ಬೇಕಾಗಿರ್ತೈತಲ್ಲ, ಅವ್ರ ಶೋಲ್ಡ್ರ್ ಮೂರು ಇಂಚ್ ಐತಿ, ಮೂರು ಇಂಚ್ ಶೋಲ್ಡ್ರ್ ಐತಿ. ಇಲ್ಲೇ ಮಾರ್ಜಿನ್ಗೆ ಹಾಫ್ ಇಂಚ್ ಬಿಟ್ಟಿನಿ, ಮೂರು ಇಂಚ್ ಶೋಲ್ಡ್ರಿಗೆ ಹಾಕೀನಿ. ಇಲ್ಲೇ ಸ್ಟಿಚಿಂಗ್ ಮಾರ್ಜಿನು ಬೇಕಲ್ಲ, ಈ ಕಡೆ ಈ ಕಡೆ ಸ್ಟಿಚಿಂಗ್ ಮಾರ್ಜಿನ, ಹಾಗಾಗಿ ಇಷ್ಟು ಬಿಟ್ಟಿರ್ತೇನೆ ನಾನು. ಕ್ಯಾನ್ವಾಸ್ ಹಾಕ್ಬೇಕಾದ್ರೆ ಕ್ಯಾನ್ವಾಸ್ ಒಳಗೆ ಇಷ್ಟನ ತೊಗೋಬೇಕಾಕತಿ. ಫುಲ್ಲ ಕ್ಯಾನ್ವಾಸ್ ಒಳಗೆ ಇಲ್ಲಿಗೆನ ನಾವು ಕಟ್ ಮಾಡ್ಕೋಬೇಕು. ಈ ಸೈಜನ್ನ ಎಷ್ಟೈತಿ, ಮೂರು ಇಂಚ್ ಐತಲ್ಲ ಅಷ್ಟ ಕಟ್ ಮಾಡ್ಕೋಬೇಕಾಕತಿ. ಕ್ಯಾನ್ವಾಸ್ ಹಾಕಂಗಿಲ್ಲ ನಾವು, ನಾರ್ಮಲ್ ನೆಕ್ ಪೈಪಿಂಗ್ ಅದು ಕೊಡ್ತೀವಿ ಅಂದ್ರೆ ನೀವು ಈ ಥರ ಎಕ್ಸ್ಟ್ರಾ ಇಟ್ಕೋಬೇಕಾಗತ್ತಿ. ನಾನು ಆರು ಇಂಚ್ವರೆಗೂ ನೆಕ್ ತೊಗೊಂಡಿನಿ. ನಿಮ್ಮ ನೆಕ್ ಡೀಪ್ ನೋಡ್ಕೋಬೇಕು. ಇದು ಡೀಪ್ ನೋಡ್ಬಿಡ್ತೀನಿ ಒಂದ್ಸತಿ. ಆರು ಇಂಚ್ ಕರೆಕ್ಟ್ ಐತಿ ಇದು. ಇಲ್ಲ ಆರು ಇಂಚಿಗೆ ನಾನು ಒಂದು ಬಾಕ್ಸ್ ಮಾಡ್ಕೊಂಡಿನಿ. ಆರು ಆ್ಯಕ್ಚುಲಿ ಆರು ಪಾವು ಇಂಚ್ ಹಾಕೋಬೇಕು ಇದನ್ನು, ಯಾಕಂದ್ರೆ ಕರೆಕ್ಟಾಗಿ ನಮ್ಗೆ ಆರು ಇಂಚ್ ಸಿಗ್ತೈತೆ ಅದು. ಆಮೇಲೆ ಈ ನೆಕ್ಕಿನ ಇದು ಪಂಚ್ ನೆಕ್ ಐತಿ. ಇಲ್ಲಿ ಎರಡು ಇಂಚ್ವರೆಗೂ ನಾನು ಮ್ಯಾಲ್ಕ್ ತೊಗೊಂಡಿನಿ ಒಂದು ಮಾರ್ಕ. ಆಮೇಲೆ ಪಂಚ್ ನೆಕ್ ಈ ಥರ ಒಂದು ಪಾವು ಇಂಚ್ ಈ ಕಡೆ ಹಾಕೊಂಡಿನಿ. ಅದನ್ನ ಈ ಈ ಕಡೆ ಮಾಡ್ಕೊಂಡ್ಬಿಟ್ರೆ ನೀವು ನೆಕ್ ರೆಡಿ ಆಯ್ತು. ನಿಮ್ಗೊಂದು ಅಂದಾಜು ನೆಕ್ ಹಾಕಿ ತೋರ್ಸಿನಿ ನಾನು. ಇದು ಕ್ಯಾನ್ವಾಸ್ ಡಿಸೈನ್ ಮಾಡೋದೈತಿ ಇದಕ್ಕೆ. ಇದು ಅರ್ಥ ಆಗೈತೆ ಅನ್ಕೊಂಡಿನಿ ನಿಮ್ಗೆ. ಆಮೇಲೆ ಈ ಒಳಭಾಗನು ತೆಗೆದು ತೋರಿಸ್ತೇನೆ ನಿಮ್ಗೆ. ಆಮೇಲೆ ಹಿಂಭಾಗದ ನೆಕ್ ಒಂದು ಹೇಳ್ಕೊಡ್ತೇನೆ ನಿಮ್ಗೆ. ಈ ಥರ ನೀವು ತೆಗ್ದಿರ್ತೀವಲ್ಲ ನಾವು ಮುಂಭಾಗ, ಇದನ್ನ ತೆಗ್ದಾಗ ನಮ್ಗೆ ಇಲ್ಲೇನು ಮಾಡ್ತೈತಿ, ಸ್ಲೀವ್ ಅಟ್ಯಾಚ್ ಮಾಡುವಾಗ ಇಲ್ಲಿಗೆ ಬಂದ್ಬಿಡ್ತದೆ ಸ್ಲೀವ್. ನಾವು ಕರೆಕ್ಟಾಗಿ ಅಳತಿ ತೊಗೊಂಡಿರ್ತೀವಿ. ಈ ಒಳಭಾಗ ತೆಗ್ದಿದ್ದ ಸಂಬಂಧ ಸ್ಲೀವ್ ಏನೈತಿ ಅಟ್ಯಾಚ್ ಮಾಡುವಾಗ ಜಾಸ್ತಿ ಬಂದ್ಬಿಡ್ತೈತಿ. ಇದು ಸ್ಲೀವ್ ಕಡಿಮೆ ಬೀಳ್ತೈತಿ, ಇದು ಜಾಸ್ತಿ ಬೀಳ್ತೈತಿ. ಯಾಕಂದ್ರೆ ನಾವು ಒಳಭಾಗ ತೆಗ್ದಿರ್ತೀವಲ್ಲ, ಅದಕ್ಕಾಗಿ ಅದಕ್ಕಾಗಿ ನಾವೇನು ಮಾಡಬೇಕು, ಇಲ್ಲೊಂದು ಪಾವು ಇಂಚ್ವರೆಗೂ ನಾವು ಈ ಥರ ಮ್ಯಾಲ ಮುಂಭಾಗ ಈ ಥರ ತೆಗಿಬೇಕು. ಫಿಟ್ಟಿಂಗ್ ಮಸ್ತ್ ಕೂಡ್ತೈತಿ ಇದು. ಈ ಥರ ನೀವು ತೆಗಿಬೇಕು. ಇದು ಮುಂಭಾಗನ ಹೇಳ್ಕೊಟ್ಟದ್ ನಿಮ್ಗೆ. ಹಿಂಭಾಗದ ನೆಕ್ ಹಾಕುನೀಗ. ಹಿಂಭಾಗದ ನೆಕ್ಕ ಈ ಥರ ಮಾರ್ಕ್ ಕೊಟ್ಟಿನಿ. ಎಷ್ಟು ತೊಗೊಂಡಿವಿ ಅಷ್ಟ. ಅದು ಹಿಂಭಾಗದವ್ರದ್ದು ಆರು ಇಂಚ್ವರೆಗೂ ಐತಿ ಹಿಂಭಾಗ ನೆಕ್ಕ. ಹ್ಞೂ ಆರು ಆರು ಪಾವು ಇಂಚ್ವರೆಗೂ ಐತಿ. ನಾವು ಆರೂವರೆ ಹಾಕೊಳ್ಳೋನು, ಕರೆಕ್ಟಾಗಿ ಆರು ಪಾವು ಇಂಚ ಕೂಡ್ತೈತೆ ಅದು. ಈ ಥರ ಒಂದು ಬಾಕ್ಸ್ ಮಾಡ್ಕೋರಿ. ನಿಮ್ಗೆ ಸ್ಕ್ವೇರ್ ನೆಕ್ ಆದರೂ ಮಾಡ್ಕೋರಿ, ರೌಂಡ್ ನೆಕ್ ಆದರೂ ಮಾಡ್ಕೋರಿ, ಯಾವುದಾದ್ರೂ ಮಾಡ್ಕೋರಿ. ಇದು ಸ್ಕ್ವೇರ್ ನೆಕ್ಕನ್ನು ಹಾಕ್ತಾನೆ ಇದಕ್ಕೆ.
ಮುಂಭಾಗಕ್ಕೆ ಈ ರೀತಿ ಕ್ಯಾನ್ವಾಸ್ ನೆಕ್ ಕೊಡ್ತೇನೆ ನಾನು. ಇದು ನಿಮ್ಗೆ ಅರ್ಥ ಆಗೈತೆ ಅನ್ಕೊಂಡಿನಿ. ಚೂಡಿದಾರ್ ಕಟ್ ಮಾಡೋದು ನಿಮ್ಗೆ ಇದು ಅರ್ಥ ಆಗೈತೆ ಅನ್ಕೊಂಡಿನಿ. ಇದ್ರಾಗ ಏನಾರ ನಿಮ್ಗೆ ಡೌಟ್ ಅನ್ಸಿದ್ರೆ ನಂಗೆ ಕಮೆಂಟ್ ಮಾಡಿರಿ. ನಿಮ್ಗೆ ತಿಳಿದತ್ತಿಲ್ಲೋ ನನಗೆ ಏನೂ ಗೊತ್ತಾಗವಲ್ದು. ಯಾಕಂದ್ರೆ ಒಂದು ನನಗೆ ಡೌಟ್ ಬಗ್ಗೆ ಒಂದು ಕಮೆಂಟ ಬರಂಗಿಲ್ಲ. ಅದಕ್ಕಾಗಿ ಒಂದು ದಯವಿಟ್ಟು ಒಂದು ನಿಮಗೆ ಏನು ತಿಳಿದತೆ ಇಲ್ಲ ಅನ್ನೋದರ ನಂಗೆ ಕಮೆಂಟ್ ಮಾಡಿ ಹೇಳ್ರಿ. ಹೊಸ್ದಾಗಿ ನೋಡೋರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಇವತ್ತಿನ ವಿಡಿಯೋ ಇಷ್ಟ. ನೆಕ್ಸ್ಟ್ ವಿಡಿಯೋ ಜೋಡಿ ಸಿಗ್ತೇನೆ ನಾನು. ಅಲ್ಲಿವರೆಗೂ thanks for watching, take care, bye.